Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ವಂದನೆಯನ್ನು ಸಲ್ಲಿಸುತ್ತಾ ಪ್ರೀತಿಯಿಂದಲೂ ನಿಮ್ಮನ್ನು ಹೃದಯಪೂರ್ವಕವಾಗಿ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋದಕ್ಕೆ ಕರೀತಿದ್ದೇನೆ ಪ್ರಿಯರೇ. ಬನ್ನಿ ಪ್ರಿಯ ದೇವಜನರೇ, ಮುಂಜಾನೆ ಎದ್ದು ಮೊದಲು ನಾವು ದೇವರಿಗೆ ಆದ್ಯತೆ ಕೊಡೋಣ, ದೇವರ ಸಮ್ಮುಖದಲ್ಲಿ ಕಾಯ್ದುಕೊಳ್ಳೋಣ. ದೇವರು ಈ ದಿನ ನಮ್ಮ ಜೊತೆಲಿ ಏನು ಮಾತಾಡ್ತಾನೆ, ಹೇಗೆ ಮಾತಾಡ್ತಾನೆ ಎಂಬುದಾಗಿ ಗ್ರಹಿಸಿಕೊಂಡು ಕೇಳಿಸಿಕೊಂಡು ಅದರಂತೆ ನಾವು ಜೀವಿಸೋದಾದರೆ ದೇವರು ನಮಗೆ ಈ ದಿನವೆಲ್ಲ ಶುಭಕರವಾಗಿಯೂ ಆಶೀರ್ವಾದಕರವಾಗಿಯೂ ಆತನ ಸಂತೋಷಕರವಾಗಿ ನಮ್ಮನ್ನು ನಡೆಸಲಿಕ್ಕಿದ್ದಾನೆ ಪ್ರಿಯರೇ. ಪ್ರೀತಿಯ ದೇವಜನರೇ, ಬನ್ನಿರಿ ನನ್ನೊಂದಿಗೆ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಅದರ ಹದಿನಾರನೇ ವಚನ. ಈ ಹದಿನಾರನೇ ವಚನದಲ್ಲಿ ಅನೇಕ ವಿಷಯಗಳನ್ನ ನಾವು ಕಲ್ತ್ಕೋಬೋದು. ಅದನ್ನು ನಿಧಾನವಾಗಿ ಆಳವಾಗಿ ನಾವು ಧ್ಯಾನ ಮಾಡೋದಾದರೆ ಭಯಂಕರವಂಥ ಗೂಢಾರ್ಥಗಳನ್ನು ನಾವು ತಿಳ್ಕೋಬೋದು. ಆದರೆ ಇವತ್ತು ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನಮಗೆ ಸಮಯ ಇಲ್ಲ. ಆದರೆ ಅದನ್ನು ಓದಿ ಅದರ ಪ್ರಕಾರವಾಗಿ ನಮ್ಮ ಹೃದಯದಲ್ಲಿ ಅವುಗಳನ್ನ ತುಂಬಿಕೊಂಡು ಅದರಂತೆ ನಾವು ಜೀವಿಸೋದಾದರೆ ನಿಜವಾಗ್ಲೂ ದೇವರು ನಮಗೆ ಸಹಾಯ ಮಾಡುವಂಥ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತಾನೆ. ಪ್ರಿಯ ದೇವಜನರೇ, ಇದರಲ್ಲಿ ಸುಮಾರು ಒಳ್ಳೊಳ್ಳೆ ಗುಣಗಳು ನಮ್ಮಲ್ಲಿ ಇರಬೇಕೆಂಬುದಾಗಿ ಇಲ್ಲಿ ಪೌಲನು ಬಯಸ್ತಿದ್ದಾನೆ, ದೇವರು ಬಯಸ್ತಾನೆ. ಇಲ್ಲಿ ನಾವು ನೋಡ್ತೀವಿ ಹದಿನಾರನೇ ವಚನ, ಕ್ರಿಸ್ತನ ವಾಕ್ಯವು ನಿಮ್ಮಲ್ಲಿ ಸಮೃದ್ಧಿಯಾಗಿ ವಾಸಿಸಲಿ, ಸಕಲ ಜ್ಞಾನದಿಂದ ತುಂಬಿದವರಾಗಿರಿ, ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಿರಿ, ಬುದ್ಧಿ ಹೇಳಿಕೊಳ್ಳಿರಿ, ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳುವವರಾಗಿ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯಗಳಲ್ಲಿ ದೇವರಿಗೆ ಗಾನ ಮಾಡಿರಿ. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ನಮ್ಮ ಸ್ಥಿತಿ ಕ್ರೈಸ್ತರ ಜೀವಿತ ಹೇಗೆ ಇರಬೇಕೆಂದಾಗಿ ಇಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ತಿಳಿಸ್ತಿದ್ದಾರೆ ಪ್ರಿಯ ದೇವಜನರೇ. ಪ್ರಿಯ ದೇವಜನರೇ, ಇವತ್ತು ಅನೇಕರು ನಮ್ಮ ಮನಸ್ಸುಗಳನ್ನ ಈ ರೀತಿಯಲ್ಲಿ ಇಟ್ಟುಕೊಳ್ಳೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ದೇವ್ರ ವಾಕ್ಯ ಹೇಳ್ತದೆ, ಕ್ರಿಸ್ತನ ವಾಕ್ಯ ಮೊದಲನೇದಾಗಿ ನಮ್ಮಲ್ಲಿ ಸಮೃದ್ಧಿಯಾಗಿ ವಾಸ ಮಾಡೋದಕ್ಕೆ, ಅಂದ್ರೆ ಸಮೃದ್ಧಿಯಾಗಿ ನೆಲೆಗೊಳ್ಳೋದಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಯಾಕೆ ಕರ್ತನ ವಾಕ್ಯ ನಮ್ಮಲ್ಲಿ ನಾವು ಶೇಖರಣೆ ಮಾಡ್ಕೊಳ್ಬೇಕು, ತುಂಬಿಟ್ಕೊಳ್ಬೇಕು ನಮ್ಮ ಹೃದಯದಲ್ಲಿ? ನಮ್ಮ ಹೃದಯ ತುಂಬ ಯಾವಾಗಲೂ ಕರ್ತನ ವಾಕ್ಯಗಳನ್ನ ಧ್ಯಾನ ಮಾಡ್ತಾ ಕರ್ತನ ವಾಕ್ಯಗಳನ್ನೇ ನಾವು ಮಾತಾಡ್ತಾ ಇರೋದು ಬೇಕು ಎಂಬುದಾಗಿ ಬಯಸ್ತಾರೆ. ಅಂದರೆ ಕರ್ತನ ವಾಕ್ಯಕ್ಕೆ ಅಷ್ಟರ ಮಟ್ಟಿಗೆ ಶಕ್ತಿ ಇದೆ ಪ್ರಿಯರೇ. ಯಾಕಂದ್ರೆ ಕರ್ತನ ವಾಕ್ಯ ನಮ್ಮಲ್ಲಿ ಇರೋದಾದ್ರೆ ಚಿಂತೆಗಳು, ಆ ಕೆಟ್ಟ ಕೆಟ್ಟ ಆಲೋಚನೆಗಳು ಮತ್ತೆ ಕೆಟ್ಟ ಕೆಲಸಕ್ಕೆ ಹೋಗದಂತೆ ನಮ್ಮನ್ನ ತಡೀತದೆ ಪ್ರಿಯರೇ. ಯಾಕಂದ್ರೆ ದೇವ್ರ ವಾಕ್ಯ ನಮ್ಮ ಜೊತೆಲಿ ಮಾತನಾಡ್ತದೆ. ಅದರಿಂದಲೇ ಸಮೃದ್ಧಿಯಾಗಿ ನಿಮ್ಮ ಹೃದಯಗಳಲ್ಲಿ ವಾಸಿಸೋದಕ್ಕೆ ಸ್ಥಳ ಕೊಡಿ ಎಂದಾಗಿ ಇಲ್ಲಿ ಹೇಳ್ತದೆ. ಅಷ್ಟು ಮಾತ್ರ ಪ್ರಿಯರೇ, ಸಕಲ ವಿಧವಾದ ಜ್ಞಾನ, ಜ್ಞಾನದಿಂದ ಕೂಡಿರೋರಾಗಿ ಜ್ಞಾನ. ಇವತ್ತು ಅನೇಕರು ಜೀವನದಲ್ಲಿ ಜ್ಞಾನವಿಲ್ಲದವರಾಗಿ ವರ್ತಿಸ್ತಾರೆ, ಕುಟುಂಬದಲ್ಲಿ ಜ್ಞಾನ ಇಲ್ಲದವರು ವರ್ತಿಸ್ತಾರೆ. ಅದರಿಂದಲೇ ಜಗಳ, ಕಲಹ, ದುಃಖ, ಸಂಕಟ ಬೇರೆ ಬೇರೆ ರೀತಿಯಲ್ಲಿ ಕುಟುಂಬಗಳಲ್ಲಿ ನಡೀತಿದೆ ಪ್ರಿಯರೇ. ದೇವ್ರ ವಾಕ್ಯ ಹೇಳ್ತದೆ, ಸಕಲ ಜ್ಞಾನದಿಂದ ಕೂಡಿದವರಾಗಿರಿ. ಸಕಲ ಜ್ಞಾನ. ಈ ಲೋಕದಲ್ಲಿ ದೇವರು ನಮಗೆ ಬಹಳಷ್ಟು ಜ್ಞಾನ ಕೊಟ್ಟಿದ್ದಾನೆ. ಅದನ್ನು ಯಾವ ರೀತಿಯಲ್ಲಿ ಉಪಯೋಗಿಸ್ಬೇಕು, ಎಲ್ಲಿ ಉಪಯೋಗಿಸ್ಬೇಕು ಅನ್ನೋದಕ್ಕೆ ಗೊತ್ತಿಲ್ಲದೆ ಜನರಿದ್ದಾರೆ. ಅದರಿಂದ ಪ್ರಿಯ ದೇವ ಜನರೇ, ದೇವ್ರ ವಾಕ್ಯ ಹೇಳ್ತದೆ, ಸಕಲವಾದ ಜ್ಞಾನದಿಂದ ನೀವು ಕೂಡಿದವರಾಗಿ ಒಬ್ಬರಿಗೊಬ್ಬರು ಉಪದೇಶ ಮಾಡಿಕೊಳ್ಳಿರಿ. ನೋಡ್ರಿ, ಒಬ್ಬರಿಗೊಬ್ಬರು ಇವತ್ತು ಒಬ್ಬರಿಗನ್ನ ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ. ಇನ್ನು ಉಪದೇಶ ಮಾಡಿಕೊಳ್ಳೋದಿಲ್ಲ, ಒಳ್ಳೆಯದನ್ನೇ ಹೇಳಿಕೊಳ್ಳೋದಿಲ್ಲ. ಇವತ್ತು ಒಳ್ಳೆಯದನ್ನ ಹಂಚಿಕೊಳ್ತೀವಿ, ಒಳ್ಳೆಯದನ್ನ ಹೇಳಿಕೊಳ್ಳೋಣ ಅಂದ್ರೆ ಯಾರು ಕಿವಿಗೊಡೋದಿಲ್ಲ. ಅದೇ ಕೆಟ್ಟದು ಏನಾದ್ರೂ ಒಂದು ಸಂಗತಿ ಮಾತಾಡಿದ್ರೆ ಘಟ ಗಂಟೆ ಗಟ್ಟಲೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಒಬ್ಬರಿಗೊಬ್ರು ಅವ್ರು ಏನ್ ಮಾಡ್ಕೊಳ್ರಿ, ಉಪದೇಶ ಮಾಡಿಕೊಳ್ಳ್ರಿ ಎಂದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಅಷ್ಟು ಮಾತ್ರ ಅಲ್ಲ, ಬುದ್ಧಿ ಹೇಳಿಕೊಳ್ಳಿರಿ. ಬುದ್ಧಿ, ಒಬ್ಬರಿಗೊಬ್ಬರು ಬುದ್ಧಿ ಹೇಳಿಕೊಳ್ಳಬೇಕಂತೆ. ಒಬ್ಬರಿಗೊಬ್ರು ನಾವು ನಾವು ಅನೇಕ ಸಮಯ ನಾವು ಬುದ್ಧಿವಂತರು ಎಂಬುದಾಗಿ ತಿಳ್ಕೊಳ್ತೀವಿ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ಒಬ್ಬರಿಗೊಬ್ಬರು ನೀವು ಬುದ್ಧಿ ಹೇಳಿಕೊಳ್ಳ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಅಷ್ಟು ಮಾತ್ರ ಅಲ್ಲ ಪ್ರಿಯ ದೇವ ಜನರೇ, ಕರ್ತನ ಕೃಪೆಯನ್ನು ನೆನೆಸಿಕೊಳ್ಳುವವರಾಗಿ. ಕರ್ತನ ಕೃಪೆ, ಕರ್ತನ ನಮ್ಮ ಜೀವಿತದಲ್ಲಿ ಎಷ್ಟೊಂದು ಕೃಪೆಯನ್ನು ತೋರಿಸಿದ್ದಾನೆ. ಎಷ್ಟೊಂದು ಕೃಪೆ ಅಂದ್ರೆ ಆತನ ಕೃಪೆಯನ್ನ ವರ್ಣಿಸಕ್ಕೆ ಆಗೋದಿಲ್ಲ ಆಗೋದಿಲ್ಲ ಎಂದಾಗಿ ನಾವು ನೋಡ್ತೀವಿ ಪ್ರಿಯರೇ. ಅನೇಕ ಹಾಡುಗಾರರು ಕೂಡ ಹೀಗೆ ಹೇಳ್ತಾರೆ, ನಿನ್ನ ಕೃಪೆಯನ್ನು ವರ್ಣಿಸೋದಕ್ಕೆ ಈ ಜೀವಿತ ಸಾಲದು, ಅಥವಾ ನಿನ್ನ ಕೃಪೆಯನ್ನು ವರ್ಣಿಸೋದಕ್ಕೆ ಈ ನಾಲಿಗೆ ಸಾಲದು ಎಂದಾಗಿ ಅನೇಕರು ಹಾಡುಗಾರರು ಹಾಡಿರೋದನ್ನು ನೋಡ್ತೀವಿ ಪ್ರಿಯರೇ. ನಿಜ ಪ್ರಿಯ ದೇವ ಜನರೇ, ಕರ್ತನ ಕೃಪೆಯನ್ನ ಎಣಿಸೋದಕ್ಕೆ ಆಗೋದಿಲ್ಲ, ಕರ್ತನ ಕೃಪೆಯನ್ನ ನಾವು ವರ್ಣಿಸೋದಕ್ಕಾಗೋದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಮೇಲೆ ಆತನ ಕೃಪೆ ಇಟ್ಟಿದ್ದಾನೆ. ಅದರಿಂದಲೇ ಕರ್ತನ ಕೃಪೆಯನ್ನು ನೆನಪು ಮಾಡಿಕೊಳ್ಳುವರಾಗಿ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯಗಳಲ್ಲಿ ದೇವರಿಗೆ ಗಾನ ಮಾಡಿರಿ. ಎಷ್ಟು ಸುಂದರವಂತ ಎಷ್ಟು ಸುಂದರವಂತ ವಾಕ್ಯ ಪ್ರಿಯರೇ, ಪ್ರಿಯ ದೇವ ಜನರೇ. ನೋಡ್ರಿ, ಕೀರ್ತನೆಗಳಿಂದಲೂ ಕೀರ್ತನೆ ಗ್ರಂಥಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದಂಥ, ಇವತ್ತು ಪ್ರಪಂಚದಲ್ಲಿ ಹ್ಮ್ ಏನೇನೋ ಹಾಡುಗಳಿದಾವೆ, ಏನೇನೋ ಹಾಡುಗಳಿದಾವೆ. ಆದ್ರೆ ಆ ಹಾಡುಗಳು ನಮ್ಮ ಜೀವನಕ್ಕೆ ಉತ್ತೇಜನ ಕೊಡ್ತದ, ಅಥವಾ ನಮ್ಮ ಜೀವಿತನ ರೂಪಿಸ್ತದ, ಅಥವಾ ನಮ್ಮ ಜೀವಿತನ ಆದರಣೆ ಮಾಡ್ತದೆ ಎಂದಾಗಿ ನಾವು ತಿಳ್ಕೋಬೇಕು ಪ್ರಿಯರೇ. ಅದಕ್ಕೆ ಇಲ್ಲಿ ಭಕ್ತನು ಹೇಳ್ತಾನೆ, ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಿಮ್ಮ ಹೃದಯಗಳಲ್ಲಿ ನಿಮ್ಮ ಹೃದಯಗಳಲ್ಲಿ ದೇವರಿಗೆ ಗಾನ ಮಾಡಿರಿ. ಹಾಲೆಲೂಯಾ. ದೇವರಿಗೆ ಗಾನ ಮಾಡ್ಬೇಕಂತೆ. ನಮ್ಮ ಹೃದಯಗಳಲ್ಲಿ ಯಾವಾಗಲೂ ಆತ್ಮಿಕವಾದಂಥ ಒಳ್ಳೊಳ್ಳೆ ಹಾಡುಗಳನ್ನ, ಒಳ್ಳೊಳ್ಳೆ ಪದಗಳಿಂದ ದೇವರನ್ನ ಸ್ತುತಿಸ್ಬೇಕು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಪ್ರಿಯ ದೇವ ಜನರೇ, ನೀವು ಕರ್ತನನ್ನ ಮುಂಚಿನ ವೇಳೆಯಲ್ಲಿ ಸ್ತುತಿಸೋದಾದ್ರೆ, ಕರ್ತನನ್ನು ನೀವು ಮಹಿಮೆ ಪಡಿಸೋದಾದ್ರೆ, ಕರ್ತನನ್ನು ನೀವು ಆರಾಧಿಸೋದಾದ್ರೆ, ಕರ್ತನಿಗೆ ನೀವು ನಿಜವಾಗ್ಲೂ ಗಾನ ಮಾಡೋದಾದ್ರೆ, ಪ್ರಿಯ ದೇವಜನರೇ, ನೀವು ಯಾವುದಕ್ಕೂ ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಸ್ತುತಿ, ಸ್ತೋತ್ರ, ಘನತೆ, ಗೌರವ, ಮಹಿಮೆ ಆತನಿಗೆ ಸಲ್ಲಿಸೋದ್ರಿಂದ ನಮಗಿರುವಂಥ ಅನೇಕ ಕಷ್ಟಗಳು ಆತನ ಪರಿಹರಿಸುವಂತ ಇದನ್ನು ಪ್ರಿಯರೇ. ಪ್ರಿಯ ದೇವಜನರೇ, ಎಷ್ಟೋ ಜನರು ಆರಾಧನೆ ವೀರರು, ಎಷ್ಟೋ ಜನರು ಕರ್ತನನ್ನು ಆರಾಧಿಸಿ ಎಂತೆಂಥ ದೊಡ್ಡ ಕಾರ್ಯಗಳನ್ನ ಸಾಧನೆ ಮಾಡಿದ್ದಾರೆ ಪ್ರಿಯರೇ. ಪ್ರಿಯ ದೇವಜನರೇ, ನಾವು ಕೂಡ ಇದರಲ್ಲಿರುವಂಥ ಎಲ್ಲ ಗುಣಗಳನ್ನ ನಾವು ಅಳವಡಿಸಿಕೊಂಡು ನಾವು ಜೀವಿಸೋದರೆ, ಕರ್ತನಿಗೆ ಸ್ತುತಿಸೋದಾದರೆ ನಿಜವಾಗ್ಲೂ ನಮ್ಮ ಜೀವಿತದಲ್ಲಿ ಕೂಡ ನಾವು ಉನ್ನತ ರೀತಿಯಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ, ಮತ್ತೆ ಒಳ್ಳೆ ರೀತಿಯಲ್ಲಿ ಜೀವನವನ್ನು ಸಾಗಿಸೋದಕ್ಕೆ ಸಹಾಯ ಆಗ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ದೇವರು ಆ ರೀತಿಯಲ್ಲಿ ನಮ್ಮೆಲ್ಲರನ್ನೂ ಮಾಡಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ರಾಜ. ಈ ಮುಂಚಿನ ವೇಳೆಯಲ್ಲಿ ಕರ್ತನೆ, ವಿಶೇಷವಾಗಿ ರಾತ್ರಿ ಎಲ್ಲ ಒಳ್ಳೆ ನಿದ್ರೆಯನ್ನು ಕೊಟ್ಟು, ಬೆಳಗಿನ ಜಾವದಲ್ಲಿ ಎಚ್ಚರ ಕೊಟ್ಟು ಕರ್ತನೆ, ಈ ದಿನ ನಮ್ಮನ್ನ ಲೋ ಈ ಲೋಕದಲ್ಲಿ ಜೀವ ಸಂಕಟ ಇಟ್ಟದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಕರ್ತನೆ, ವಿಶೇಷವಾಗಿ ಸ್ವಾಮಿ, ಈ ದಿನ ಪೂರ್ತಿ ನಮ್ಮ ಜೊತೆಲಿ ಇದ್ದು ಕರ್ತನೆ ನಮ್ಮನ್ನು ಕಾಪಾಡ್ರಿ. ಸತ್ಯವೇದದಲ್ಲಿ ಕರ್ತನೆ, ವಿಶೇಷ ಈ ಭಾಗದಲ್ಲಿ ಹೇಳಿರುವಂಥ ಎಲ್ಲ ಮಾತುಗಳನ್ನ ಸ್ವಾಮಿ ಅಪ್ಪ ನಾವೆಲ್ಲರೂ ಅಳವಡಿಸಿಕೊಂಡು ಇದಕ್ಕೆ ವಿಧೇಯರಾಗಿ ನಾವು ಜೀವಿಸೋದಕ್ಕೆ ಪರಿಶುದ್ಧಾತ್ಮನೇ ಸಹಾಯ ಮಾಡ್ರಿ. ನಿಮ್ಮ ಮಕ್ಕಳಾಗಿ ಜೀವಿಸೋದಕ್ಕೆ ನಮಗೆ ಕೃಪೆಯನ್ನು ಅನುಗ್ರಹಿಸಿಕೊಡ್ರಿ ಹಂಗೆ ಕೊಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರು ಹೆಚ್ಚಾಗಿ ಇನ್ನೂ ಆಶೀರ್ವಾದ ಮಾಡಲಿ. ಅಷ್ಟು ಮಾತ್ರ ಅಲ್ಲ ಪ್ರೀತಿಯ ದೇವಜನರೇ, ಈ ವಾಕ್ಯಗಳನ್ನ ಇನ್ನೂ ಚೆನ್ನಾಗಿ ಓದ್ರಿ, ಪದೇ ಪದೇ ಓದ್ರಿ. ಇನ್ನೂ ಅನೇಕ ವಿಷಯಗಳನ್ನ ದೇವರ ಆತ್ಮನ ನಿಮಗೆ ಕಲಿಸಿಕೊಡ್ತೇನೆ. ಹಾಗಾಗುವಂತೆ ನಿಮ್ಮನ್ನು ಆಶೀರ್ವಾದ ಮಾಡಲಿ. Praise Lord. God bless you.